ನಮ್ಮ ಹಿರಿಯರು ಜೀವನ ನಿರ್ವಹಣೆಯ ತಂತ್ರಗಳ ಕುರಿತು ಅನೇಕ ಸೂತ್ರಗಳನ್ನು ನೀಡಿದ್ದಾರೆ. ಪ್ರತಿಯೊಬ್ಬರೂ ಈ ಸೂತ್ರಗಳನ್ನು ಗಮನದಲ್ಲಿಟ್ಟುಕೊಳ್ಳುವುದರಿಂದ ಅಥವಾ ತಮ್ಮ ಜೀವನದಲ್ಲಿ ಅವುಗಳನ್ನು ಅಳವಡಿಸಿಕೊಳ್ಳುವುದರಿಂದ ಪರಿಪೂರ್ಣತೆಯನ್ನು ಕಂಡುಕೊಳ್ಳುತ್ತಾರೆ. ನಮ್ಮ ಹಿರಿಯರು ಪತ್ನಿಯಾದವಳಲ್ಲಿ ಇರಬೇಕಾದ ಗುಣಗಳ ಕುರಿತು, ಆಕೆಯಲ್ಲಿರಬೇಕಾದ ಶಕ್ತಿಗಳ ಕುರಿತು ಹೇಳಿದ್ದಾರೆ. ಇದರಲ್ಲಿ ಯಾವ ಮೂರು ವಿಚಾರಗಳು ಓರ್ವ ವಿವಾಹಿತ ಮಹಿಳೆಯನ್ನು ಪರಿಪೂರ್ಣ ಪತ್ನಿಯನ್ನಾಗಿಸುತ್ತದೆ ಎಂಬುದು ನಿಮಗೆ ತಿಳಿದಿದೆಯೇ? ಚಾಣಕ್ಯರು ಹೇಳಿರುವ ಆ ಮೂರು ವಿಚಾರಗಳು ಯಾವುವು ಎಂಬುದನ್ನು ಈ ವಿಡಿಯೋ ಮೂಲಕ ತಿಳಿಯೋಣ. 1. ಹೆಣ್ಣಿನ ಸ್ವಭಾವ ಹೇಗಿರಬೇಕು? ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಹೆಣ್ಣಿನ ಸ್ವಭಾವ ಹೇಗಿರಬೇಕೆಂಬುದನ್ನು ತಿಳಿಸಿದ್ದಾರೆ. ಅವರ ಪ್ರಕಾರ ಯಾವ ಮಹಿಳೆ ನಮ್ರತೆ ಮತ್ತು ದಯಾಗುಣವನ್ನು ಹೊಂದಿರುತ್ತಾಳೋ ಅಂತಹ ವಿವಾಹಿತೆ ಮಹಿಳೆಯನ್ನು ಪರಿಪೂರ್ಣ ಹೆಂಡತಿ ಎಂದು ಕರೆಯಲಾಗುತ್ತದೆ. ಇಂತಹ ಮಹಿಳೆಯರಿಗೆ ಮಾತ್ರ ಆಕೆಯ ಕುಟುಂಬದಲ್ಲಿ ಮತ್ತು ಸಮಾಜದಲ್ಲಿ ಗೌರವ ಸಿಗುತ್ತದೆ. ಆಕೆ ತನ್ನೆಲ್ಲ ಕುಟುಂಬದ ಸದಸ್ಯರ ಮೇಲೆ ನಮ್ರತೆಯುಳ್ಳವಳಾಗಿರಬೇಕು. ವಿನಮ್ರವಾಗಿ ಮಾತನಾಡುವ, ನಡೆದುಕೊಳ್ಳುವ ಮಹಿಳೆಯು ಆ ಕುಟುಂಬದ ಗೌರವವನ್ನು ಕಾಪಾಡುತ್ತಾಳೆ ಹಾಗೂ ಮನೆಯ ಹಿರಿಯ ಸದಸ್ಯರ ಮೇಲೆ, ಮಕ್ಕಳ ಮೇಲೆ ದಯೆಯ ಗುಣವನ್ನು ಹೊಂದಿರಬೇಕು. 2. ಕುಟುಂಬದವರ ಬೇಕು ಬೇಡಗಳ ಬಗ್ಗೆ ತಿಳಿದಿರಬೇಕು. ತನ್ನ ಕುಟುಂಬವನ್ನು ನಿಯಮಾನುಸಾರವಾಗಿ ಪೋಷಣೆ ಮಾಡುವ ಮತ್ತು ಪಾಲನೆ ಮಾಡುವ ಧರ್ಮವನ್ನು ಯಾವ ಮಹಿಳೆ ಅನುಸರಣೆ ಮಾಡುತ್ತಾಳೋ ಅಂತಹ ಮಹಿಳೆಯನ್ನು ಪರಿಪೂರ್ಣ ಪತ್ನಿ ಎಂದು ಕರೆಯಲಾಗುತ್ತದೆ. ತನ್ನ ಕುಟುಂಬದ ಸದಸ್ಯರಿಗೆ ಏನು ಬೇಕು, ಏನು ಬೇಡ ಎಂಬುದನ್ನು ಸರಿಯಾಗಿ ತಿಳಿದುಕೊಂಡು ಅವರಿಗೆ ಅವುಗಳನ್ನು ಸರಿಯಾದ ಸಮಯಕ್ಕೆ ಒದಗಿಸುವ ಮಹಿಳೆಯೇ ಪರಿಪೂರ್ಣಳಾಗಿರುತ್ತಾಳೆ. ಕುಟುಂಬದ ಸದಸ್ಯರ ಪ್ರತಿಯೊಂದು ಬೇಡಿಕೆಗಳನ್ನು ಅರ್ಥ ಮಾಡಿಕೊಂಡು ಅವರ ಬೇಡಿಕೆಗಳನ್ನು ಈಡೇರಿಸುವಂತಿರಬೇಕು. 3. ಹಣವನ್ನು ಕೂಡಿಡುವ ಗುಣ. ಮಹಿಳೆಯರಲ್ಲಿ ಇರಬೇಕಾದ ಮೂರನೇ ಪ್ರಮುಖವಾದ ಗುಣವೆಂದರೆ ಅದುವೇ ಹಣ ಉಳಿಸುವ ಗುಣ. ಆಕೆ ಯಾವಾಗಲೂ ತನ್ನ ಕುಟುಂಬವನ್ನು ಸಂಕಷ್ಟದಿಂದ ಪಾರು ಮಾಡುವಂತಹ ಗುಣವನ್ನು ಹೊಂದಿರಬೇಕು. ಖರ್ಚು ವೆಚ್ಚ ಮಾಡುವಾಗ ಕುಟುಂಬದ ಆದಾಯವನ್ನು ಗಮನದಲ್ಲಿಟ್ಟುಕೊಂಡು ಖರ್ಚು ಮಾಡಬೇಕು. ಅತಿಯಾಗಿ ಹಣವನ್ನು ಖರ್ಚು ಮಾಡುವುದರಿಂದ ಆ ಕುಟುಂಬ ಮುಂದೊಂದು ದಿನ ಹಣದ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ. ಕಷ್ಟದ ಸಮಯವನ್ನು ಎದುರಿಸುವುದಕ್ಕಾಗಿ ಪತ್ನಿ ಯಾವಾಗಲೂ ಹಣವನ್ನು ಕೂಡಿಡುವ ಅಭ್ಯಾಸ ರೂಢಿಸಿಕೊಂಡಿರಬೇಕು. ಯಾವ ಪತ್ನಿ ಈ ಮೇಲಿನ ಮೂರು ಒಳ್ಳೆಯ ಗುಣಗಳನ್ನು ತನ್ನಲ್ಲಿ ಇಟ್ಟುಕೊಂಡಿರುತ್ತಾಳೋ ಆಕೆಯನ್ನು ಪರಿಪೂರ್ಣ ಪತ್ನಿ ಎಂದು ಕರೆಯಲಾಗುತ್ತದೆ. ನಿಮ್ಮ ಪತ್ನಿಯಲ್ಲೂ ಈ ಎಲ್ಲ ಮೂರು ಗುಣಗಳಿದ್ದರೆ ಆಕೆಯು ಪರಿಪೂರ್ಣ ಪತ್ನಿ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.